Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿಣಿ. ಜಿರಳೆಗಳಿಂದ ಮುಕ್ತಿ ಸಿಗ್ತೆ ಅಲ್ವಾ? ಹಲ್ಲಿಗಳು ತುಂಬ ಕಿರಿಕಿರಿ ಅನ್ನಿಸ್ತಾ ಇದೆಯಾ? ಹಾಗಾದರೆ ಈ ಮನೆ ಮದ್ದನ್ನು ಮಾಡಿ 100% ಜಿರಳೆಗಳಾಗಲಿ ಹಲ್ಲಿಗಳಾಗಲಿ ನಿಮ್ಮ ಮನೆ ಕಡೆ ತಿರುಗೂ ಕೂಡ ನೋಡಲ್ಲ. ಯಾಕಂದರೆ ಅಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಇದನ್ನು ಈ ಮನೆ ಮದ್ದನ್ನು ನೀವು ಆದಷ್ಟು ರಾತ್ರಿ ಟೈಮ್ ಮಾಡಿದ್ರೆ ಬೆಳಗ್ಗೆ ಹೊತ್ತಿಗೆ ಎಲ್ಲ ಜಿರಳೆಗಳು ಸತ್ತೋಗಿರ್ತವೆ. ಈ ಜಿರಳೆಗಳಿಂದ ಹಲವಾರು ಕಾಯಿಲೆಗಳು ಕೂಡ ನಮಗೆ ಉತ್ಪತ್ತಿ ಆಯ್ತವೆ. ಆದ್ದರಿಂದ ನಾವು ಸ್ವಚ್ಛವಾಗಿ ಇಟ್ಕೋಬೇಕು ಮನೇನ. ಹಾಗಾದರೆ ಈ ಮನೆ ಮದ್ದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಬರೋಣ. ಮೊದಲಿಗೆ ನಾನು ಎರಡು ಧೂಪದ ಬತ್ತಿಗಳನ್ನ ತೊಗೊಂಡಿದ್ದೀನಿ. ಇದನ್ನು ನಾನೇ ಮಾಡಿರೋದು ಫ್ರೆಂಡ್ಸ್. ಒಣ ಹೂಗಳಿಂದ ಮತ್ತು ಇದಕ್ಕೆ ಕರ್ಪೂರ ಮತ್ತು ಏಲಕ್ಕಿ ಕಾಯಿ, ಅದೇ ರೀತಿ ಪಲಾವ್ ಎಲೆಗಳನ್ನ ಹಾಕಿದ್ದೀನಿ, ಸಾಂಬ್ರಾಣಿ ಹಾಕಿದ್ದೀನಿ. ತುಂಬ ಒಳ್ಳೆ ಸುವಾಸನೆ ಇರುತ್ತೆ. ಆದರೆ ಅದು ನಮಗೆ ಸುವಾಸನೆ ತುಂಬ ಇಷ್ಟ, ಆದರೆ ಜಿರಳೆಗಳಿಗೆ ಹಲ್ಲಿಗಳಿಗೆ ಈ ಸುವಾಸನೆ ಇಷ್ಟ ಆಗಲ್ಲ. ಹಾಗಾಗಿ ಅದನ್ನೇ ತೊಗೊಂಡಿದ್ದೀನಿ. ಒಂದು ಸಲ ನಾನು ವಿಡಿಯೋನ ಚೆಕ್ ಮಾಡಿ. ಅದೇ ರೀತಿ ಅದಕ್ಕೆ ನಾನು ಬೇವಿನ ಎಲೆಯ ಪೌಡರ್ನ 1 ಸ್ಪೂನ್ ತೊಗೊಂಡಿದ್ದೀನಿ, ಅಡುಗೆ ಸೋಡಾ 1 ಸ್ಪೂನ್ ತೊಗೊಂಡಿದ್ದೀನಿ, ಮತ್ತು ಇಲ್ಲಿ ನಾನು ಗೋಧಿ ಹಿಟ್ಟನ್ನು 1 ಸ್ಪೂನ್ನ ತೊಗೊಂಡಿದ್ದೀನಿ. ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಏನಾದರೂ ಬೇವಿನ ಎಲೆ ನಿಮ್ಮ ಹತ್ರ ಪೌಡರು ಎಲೆ ಇಲ್ಲ ಅಂದರೆ ಇದಕ್ಕೆ ಯಾವುದಾದ್ರೂ ಸರಿ ಎಣ್ಣೆನ ಹಾಕ್ಕೊಳ್ಳಿ, ಹರಳೆಣ್ಣೆ ಹಾಕ್ಕೊಳ್ಳಿ ಒಂದು ಸ್ವಲ್ಪನ. ಅದ್ರ ಜೊತೆಗೆ ಸ್ವಲ್ಪ ನೀರನ್ನು ತಗೊಳ್ಳೋಣ. ಇದನ್ನು ಚಪಾತಿ ಅದಕ್ಕೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸಣ್ಣ ಸಣ್ಣ ಉಂಡೆಗಳ ರೀತಿ ಮಾಡ್ಕೋಬೇಕು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ವಿಡಿಯೋಸ್ ನೋಡಿ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನಿಮಗೂ ಕೂಡ ಈ ಥರ ಯಾವುದಾದ್ರೂ ಮನೆ ಮದ್ದಿದ್ರೆ ನನಗೆ ತಿಳಿಸಿ ಫ್ರೆಂಡ್ಸ್. ನೋಡಿ, ಇದೇ ರೀತಿ ಸಣ್ಣ ಸಣ್ಣದಾಗಿ ನಾವು ಉಂಡೆಗಳನ್ನ ಮಾಡಿಕೊಂಡು ಎಲ್ಲೆಲ್ಲಿ ಜಿರಳೆಗಳು ಹಲ್ಲಿಗಳು ಮನೇಲಿ ಸಾಮಾನ್ಯವಾಗಿ ನಮಗೆ ಬರ್ತಾ ಇರ್ತವೆ ಅಲ್ಲೆಲ್ಲ ಕೂಡ ಈ ಉಂಡೆಗಳನ್ನ ನಾವು ಇಡ್ತಾ ಹೋಗೋಣ. ಇದನ್ನು ಆದಷ್ಟು ನೈಟು ಮಾಡಿ ಫ್ರೆಂಡ್ಸ್. ಬೆಳಗ್ಗೆ ಹೊತ್ತಿಗೆ ನಿಮ್ಮ ಮನೆ ಹತ್ರ ಜಿರಳೆಗಳು ಬಂದಿದ್ರೂ ಕೂಡ ಕೆಳಗಡೆ ಬಿದ್ದು ಸತ್ತೋಗಿರ್ತವೆ, ಇಲ್ಲಾಂದರೆ ಬರೋದೇ ಇಲ್ಲ. ಹಲ್ಲಿಗಳು ಕೂಡ ನಿಮ್ಮ ಈ ವಾಸನೆಗೆ ಬರಲ್ಲ. ನೋಡಿ, ನಾನು ವಿಂಡೋ ಸೈಡು ಮತ್ತು ನಾವು ಅಡುಗೆ ಮನೇಲಿ ಬಾಕ್ಸ್ಗಳನ್ನ ಇಡ್ತೀವಲ್ಲ ಅಲ್ಲಿ, ಮತ್ತು ಎಲ್ಲೆಲ್ಲಿ ಗೊತ್ತಿರುತ್ತೆ ವಾಷಿಂಗ್ ಮಿಷಿನ್ ಕೆಳಗಡೆ, ಫ್ರಿಜ್ ಕೆಳಗಡೆ, ಮತ್ತು ನಾವು ಮನಿಕೊಳ್ಳೋವಂತಹ ಬೆಡ್ ಕೆಳಗಡೆನೂ ಕೂಡ ಜಿರಳೆಗಳು ಇರ್ತವೆ, ಅಲ್ಲೂ ಕೂಡ ಇದನ್ನು ಇಡಬೇಕು. ಈ ರೀತಿ ಮನೆ ಮದ್ದನ್ನು ನಾವು ವಾರದಲ್ಲಿ 3 ಸಲ 2 ಸಲ ಮಾಡೋದ್ರಿಂದ ನಮ್ಮ ಮನೆಗಳಲ್ಲಿ ಜಿರಳೆಗಳು ಕೂಡ ಬರಲ್ಲ, ಹಲ್ಲಿಗಳು ಕೂಡ ಬರಲ್ಲ, ಹಾಗೇ ರೀತಿ ಯಾವುದೇ ರೀತಿ ರೋಗ ರುಜಿನಗಳು ಕೂಡ ಹರಡಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ friend. Thank you so much.